Hello bye ಫ್ಯಾಮಿಲಿಗೆ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಡ್ಯಾನ್ಸರ್ ಪ್ರಜು. ಈಗ ಯಾರೋ ಬಾಬು ಬಾಬು ಅಂತ ಕಾಲ್ ಮಾಡ್ಬಿಟ್ಟು ನಮಗೇನೆ ಇದು ಮಾಡ್ತಾರೆ. ಆಂಟಿ, ಗುಡ್ ಮಾರ್ನಿಂಗ್.
ಆಯ್ತಾ ತಿಂಡಿ?
ಇನ್ನು ಈಗ ಹೋಗ್ಬೇಕು, ಲ್ಯಾಪ್ಟಾಪ್ ತಗೊಳ್ಳೋ ಅಂತ ಬಂದಿದ್ವಿ. ಮನೆಗೆ ಬಂದ್ವಿ. ಮನೇಲಿ ನೋಡಿ ಗೈಸ್, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಎಲ್ಲ ಫುಲ್ ಚೇಂಜ್ ಆಗಿಬಿಟ್ಟಿದೆ. ಟಿವಿ ಓಡ್ತಾ ಇದೆ. ಹಾಂ, ಏನು ನೋಡಿ ಇಲ್ಲಿ. ಏನ್ರಿ, ಗುಡ್ ಮಾರ್ನಿಂಗ್ ಬಗ್ಗೆ ಅವರೇ.
Good morning.
ಒಂದು ಏನೋ ಪ್ರೊಡಕ್ಷನ್ ವರ್ಕ್ ಮಾಡ್ತಿರೋದು. ನಂದು ವರ್ಕ್ ಮುಗೀತು. ಸೊ ನಾನು ಸ್ಕೂಲ್ಗೆ ಹೊರಡಬೇಕು. ಎಸ್ಕೊ ಟಿಫನ್ ಮಾಡಿ ಫ್ರೆಶ್ ಅಪ್ ಆಗಿ ಸ್ಕೂಲ್ಗೆ ಹೊರಡುವ ಟೈಮ್ ಆಗ್ಬಿಡ್ತು. 11 ಓ ಕ್ಲಾಕ್ ಆಗಿದೆ. ನೋಡಿ ಗೈಸ್, ನಾನು ಟಿಫನ್ ಮಾಡ್ತಾಯಿದ್ದೆ. ಲಕ್ಷು, ಹಾಯ್ ಮಾಡು.
ಹಾಯ್ ಮಾಡು.
ಅಮ್ಮ ಬಾಯ್. ಇಲ್ಲ, ಬಾಯ್ ಮಾಡು. ಬಾಯ್. ಗೈಸ್, ನೋಡಿ, ವರ್ಕ್ ಮಾಡ್ಕೊಂಡು ಟಿಫನ್ ಮಾಡ್ತಾಳೆ. ಬಾಯ್ ಲಕ್ಷು, ಬಾಯ್ ಬಾಯ್.
ಮಕ ಮುಚ್ಕೊಂಡು ಓಡಾಡಕ್ ಪೋಲ ತಿಕ್ಕ ಮುಚ್ಕೊಂಡ್ ಮನೇಲಿರೋ ಲಡಕ ಬಾಯ್.
ಬಾಯ್ ಭಾಗ್ಯ ಅವರೇ. ಫ್ಯೂಲ್ ಹಾಕ್ಸ್ಕೊಂಡು ಸ್ಕೂಲ್ಗೆ ಹೊರಟಿದ್ದೀನಿ. ಟೈಮ್ ಆಗ್ಬಿಟ್ಟಿದೆ. ಎಲ್ಲ ಈ ಫುಲ್ ಶೆಡ್ಯೂಲ್ ಬ್ಯುಸಿ ಆಗ್ಬಿಟ್ಟಿದ್ದೀನಿ. ಸ್ಕೂಲ್ ಮಕ್ಕಳು. ಏನು?
ಡ್ಯಾನ್ಸ್ ಕಲಿ ಬಿಡಕ್ಕ.
ಏಕೆ? ಯಾಕೆ ಯಾಕೆ?
ಹೂಮನ ಅಣ್ಣ, ಹೂಮನ ಆದಂಗೆ ಆಯ್ತು ಅಷ್ಟೇ.
ಏಕೆ ಗರ್ಲ್ಸ್ ಜೊತೆ ಮಾಡೋದಕ್ಕೆ?
ಅದೊಂದು ಬಿಟ್ಟಿ ಅಣ್ಣ.
ಬಾಯ್ ಜೊತೆ ಮಾಡಕ್ಕೆ ಬರ್ತೀಯಾ?
ಅಣ್ಣ, ವಿಡಿಯೋ ಮಾಡ್ಕೊತಿದ್ದೀರಣ್ಣ ನೀನು.
ಬಾಯ್ ಗೈಸ್, ಬಾಯ್ ಜೊತೆ ಮಾಡ್ತಾರಂತೆ, ಗರ್ಲ್ಸ್ ಜೊತೆ ಮಾಡೋದಂತೆ. ತಾಳು ಸರಿ ತೋರಿಸ್ತೀನಿ, ಇದನ್ನ ವ್ಲಾಗಲ್ಲಿ ಹಾಕ್ತೀನಿ. ಗಸಿ ಊಟ ಮಾಡ್ತಾಯಿದ್ದೀನಿ ಸ್ಕೂಲಲ್ಲೇ. ಸ್ಕೂಲ್ ಮುಗಿಸ್ಕೊಂಡು ಹೊರಟಿದ್ದೀನಿ. ಸೊ ನನ್ನ ಫೋನಲ್ಲಿ ಚಾರ್ಜರ್ ನಿಲ್ತಿಲ್ಲ ಗೈಸ್. ಅದಕ್ಕೋಸ್ಕರ ನನ್ನ ಡೈಲಿ ವ್ಲಾಗ್ನ ನೆಕ್ಸ್ಟ್ ಬೇರೆ ಫೋನ್ ಚೇಂಜ್ ಮಾಡಬೇಕಾ ಏನು ಪ್ಲ್ಯಾನ್ ಮಾಡಬೇಕು. ಸೊ ಬನ್ನಿ, ಈಗ ಹೊರಡುವ ಪ್ಲ್ಯಾನ್ ಮಾಡುವ. ಬಟ್ ನನ್ನ ಫೋನ್ ಚಾರ್ಜರ್ ನಿಲ್ತಿಲ್ಲ, ಸೊ ಅದಕ್ಕೆ ಜಾಸ್ತಿ ಶೂಟ್ ಮಾಡೋಕ್ಕಾಗ್ತಿಲ್ಲ. ಬನ್ನಿ, ಇವಾಗ ಡ್ಯಾನ್ಸ್ ಕ್ಲಾಸ್ಗೆ ಹೋಗ್ಬೇಕು. ಗಾಯ್ಸ್, ಏನು ಮಾಡ್ತವ್ರೆ ಇವತ್ತು? ಮೇಡಮ್ ಬೆಳಗ್ಗೆಯಿಂದ ಮಲಗಿರೋದು ಮನೇಲಿ, ಫುಲ್ ರೆಸ್ಟ್ ಇವತ್ತು. ಏನ್ರಿ?
ಇಲ್ಲ, ನಿನ್ನೆ ರಾತ್ರಿ ಮೇಡಮ್ ರೆಸ್ಟು.
ಈ ಮೇಡಮ್ ಅವ್ರಿಗೆ ಬ್ಯುಸಿ ನಿಮಗೆ ಕೆಸಿ ಆ ಮೇಡಮ್ ರೆಸ್ಟ್, ನಿಮ್ಮ ಕೆಲಸ ಫುಲ್ ಬ್ಯುಸಿ.
ಫುಲ್ ಬಿಸಿ ಕೆಲಸ.
ಊಟ ಮಾಡಿದ್ರು ಎಲ್ಲರೂ? ಮನೆಗೆ ಸ್ವಲ್ಪ ರೆಸ್ಟ್ ಮಾಡಿ ನೀರು ಕುಡ್ದು ಕ್ಲಾಸಿಗೆ ಹೊಡೋಣ. ಫಸ್ಟ್ ಚಾರ್ಜರ್ ಹಾಕಬೇಕು, ಚಾರ್ಜರ್ ಹಾಕೋಣ. ತಗೊಂಡು ಹೋಗಿಲ್ಲ ಗೈಸ್ ನಾನು.
ಅಲ್ಲಿ ನೋಡಲ್ಲಿ.
ಚಾರ್ಜರ್ ಹುಡುಕಿ ಬರೀ ನಂದು ಇದೆ ನಂದು. ಈಗ ಇಷ್ಟೆಲ್ಲ ಸ್ಟೋರೇಜ್ ತಂದಿದ್ದೀನಿ. ಇಷ್ಟೆಲ್ಲ ಸ್ಟೋರೇಜ್ ತಂದರೂ ಕೂಡ ಇವಾಗಲೂ ನಂದು ಚಾರ್ಜರ್ ಹುಡ್ಕೋದೇ ಕಷ್ಟ ಆಗೈತೆ. ಇವಾಗ ಒಂದಲ್ದಲ್ಲೇ ಎರಡಿದೆ. ಎರಡಿದ್ರು ನನಗೆ ಈಗ ನನ್ನ ಚಾರ್ಜರ್ ಕಳ್ದಕ್ಕದೇನೆ ಈಗ.
ಏ ಅಲ್ಲ, ಅದು ವೈಟ್ ಕಲರ್ ಕಾಣಿಸುತ್ತೆ.
ಅಮ್ಮ ತಂದು ಇಲ್ಲೇ ಮಡಗಿದ್, ನಾನು ಇಲ್ಲೇ ಮಡಗಿದ್ದೆ. ನಾನು ನೋಡಿದೆ, ನಾನು ಮೊನ್ನೆ ತಂದ್ಬಿಟ್ಟು ಅಲ್ಲಿಂದ.
ಮನೆಗೆ ಯಾರು ಬಂದಿಲ್ಲ ನಾನು ಒಳಗೆ.
ಬೈಕ್ ಎಲ್ಲಿ ಮಡಗಿದೆ ಅದನ್ನ ಹೇಳಿ. ಐತೆ ಎಲ್ಲಿ ಗೊತ್ತಾ ಇರೋದು ಈಗ ಗಾಡಿ? ನೋಡಿ, ಇವರು ಬೈತಾರೆ, ಇವರು ಬೈತಾರೆ, ಎಲ್ಲ ಬೈತಾರೆ ನೋಡಿ ಈಗ. ಬನ್ನಿ ಇಲ್ಲಿ ಎಲ್ಲರೂ.
ಬೈಬೇಡ.
ನಾನು ಮೊನ್ನೆ ಬೈಕ್ ಡಿಕ್ಕಿಲ್ ಹಾಕ್ಬಿಟ್ಟು ಚಾರ್ಜರ್ ಬೇಕಾಗಿತ್ತು ನನಗೆ ಅಂತ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಬೈಕ್ ಡಿಕ್ಕಿಲ್ ಹಾಕ್ಬಿಟ್ಟಿದ್ದೀನಿ ಗೈಸ್, ಚಾರ್ಜರ್ ಬೇಕಾಗಿತ್ತು ಅಂತ ನಾನು ಕರೆಕ್ಟು ಅವತ್ತು ಎತ್ಕೊಂಡೆ ನಾನು.
ಗೈಸ್, ಇವತ್ತೊಂದು ಕಂಟೆಂಟಿಂಗಲ್ಲಿ ಇವತ್ತೊಂದು ಗೇಮಿಂಗ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ನಾನು, ನಮ್ಮಮ್ಮ, ನಮ್ಮಪ್ಪ, ಪಾಪು, ಮೂರು ಜನನು, ನಾಲ್ಕು ಜನನು. ಸೊ ಬನ್ನಿ, ಇವತ್ತೊಂದು ಪ್ಲ್ಯಾನ್ ಮಾಡೋಣ, ಗೇಮಿಂಗ್ ಯಾವ ಪ್ಲ್ಯಾನ್ ಅಂತ. ನಾವು ಗೇಮ್ ಮಾಡೋ ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ ಗೇಮ್ ಬೇಡ, ಇವತ್ತು ಅಮ್ಮ ಜೊತೆ ಮಾಡ್ಕೋಗ್ಬಿಟ್ಟು ನಾನು, ಅಮ್ಮ, ಪಾಪು ಇವತ್ತು ಎಲ್ಲಿ ಹೆಂಗೆ ಕಂಜೆಕ್ಷನ್ ಏನೇನು ಕಮ್ಮಿ ಕಮ್ಮಿ ತೊಗೋಬೇಕು ಎಲ್ಲನೂ ಇವತ್ತು ವ್ಲಾಗಲ್ಲಿ ತೋರಿಸುತ್ತೆ. Let's go. First time ಅಮ್ಮನ ಮಾಟಿ ಕರ್ಕೊಂಡು ಹೋಗ್ತಿದ್ದೀವಿ. ಇವಾಗ ನಾವು ರೆಸ್ಟ್ ಮಾಡಿ. ಸೊ ನೋಡಿ ಇಲ್ಲಿ ನಮ್ಮಮ್ಮ ಕ್ರಿಸ್ಟಲ್ ಡಿಯೋಲೋ ಫರ್ನಾಂಡಿಸ್ ಅವರು, ನನ್ನ ವೈಫು. ಗೈಸ್, ನಾನು ಇವಾಗ ಎದ್ರಕ್ಕೆ ಸ್ವಲ್ಪ ಮಂಕ್ ಮಂಕ್ ಆಗಿಬಿಟ್ಟಿದ್ದೀನಿ. ಸೊ ಬನ್ನಿ ಇವಾಗ ಈಗ ನಾವು ಅಮ್ಮ ಜೊತೆ ಫಸ್ಟ್ ಟೈಮ್ ಮಾಟಿ ಕರ್ಕೊಂಡು ಹೋಗ್ತಿದ್ದೀವಿ. Let's guys, ಈಗ ಮಾಡ್ಕೋಗುವ. ಗೈಸ್, ನಾವೀಗ ಒಂದೇ ಬೇಕಾದ್ರೆ ಮೂರು ಜನ ಹೋಗ್ತಿದ್ದೀವಿ. ಅದಕ್ಕೆ ಏನಂತ ಹೇಳ್ತಾವ ಅಮ್ಮ ಹಂಸಾರ್ಸಿದ್ಕೆ?
ನೀಟಾಗಿ ಎಗ್ರುಸು.
ಹಂಸ್ ಹಂಸ್ ನೋಡ್ಕೊಂಡು ಅದೇ
ನನಗೇನ್ ಕೇಳಿಸ್ತು, ನೀಟಾಗಿ ನೆಗ್ರಿಸು ಅಂತ.
ಮನೆಗೆಲ್ಲ ಇಡ್ಸ್ಕೊ ಹೊರಡುವ. ಈಗ ಇಬ್ರು ಎಲ್ಲವರ ಗೊತ್ತಿಲ್ಲ, ಬನ್ನಿ ನೋಡೋಣ ಎಲ್ಲವರ ಅಂತ. ಸುದ್ಕೆ ಎಲ್ಲ ಮಠ ಶಾಪ್ ಮಾಡ್ಬಿಟ್ಟವ್ರ, ಏನು ಮಾಡೋರೋ ಗೊತ್ತಿವಲ್ಲ. ಈ ಕಡೆ ಇಲ್ಲ, ಮೇ ಬಿ ಎಲ್ಲಿರ್ತಾರೋ ಗೊತ್ತಿಲ್ಲ. ಬಿಟ್ರೆ ಎಲ್ಲ ಮಣ್ಣು ಶಾಪ್ ಮಾಡಾಕಿರ್ತಾರೆ ಇವರು. ಎಲ್ಲೂ ಕಾಣಿಸ್ಕೊತಿಲ್ವಲ್ಲ, ಎಲ್ಲರೂ ನೋಡಂತ ಹೇಳಿ ಎಲ್ಲೂ ಕಾಣಿಸ್ಕೊತಾ ಇಲ್ಲ, ಕಡೆನೂ ಇಲ್ಲ. ಹಾಂ, ನಮಗೆ ಎಲ್ಲ ಮಾಡಿ ಗಿಡ ಮಾಡಿ ಶಾಪ್ ಮಾಡ್ಬಿಟ್ಟವ್ರೆ ಇವರು. ಎಲ್ಲೂ ಕಾಣಿಸ್ತಾ ಇಲ್ವಲ್ಲ, ಇಲ್ಲ ಎಲ್ಲ ಇರ್ತಾರೆ, ನೋಡೋಣ ಇಲ್ಲಿ ಇರ್ತಾರೆ ಅಂತ. ಅವ್ರು ಮೇಲ್ಗಡೆಗೆ ಹೋಗಕ್ಕೆ ಸಾಧ್ಯ ಇಲ್ಲ. ಇವಳು ಏನಾರು ಹೇಳಿರ್ತಾಳೆ ಏನು ತಗೋಬೇಕು ಅಂತ. ಸೊ ಅದಕ್ಕೆ ಅಲ್ಲಿ ಕರ್ಕೊಂಡಿರ್ತಾರೆ. ಹಾಂ, ಹೇಳಿಲ್ವಾ, ಈ ಕಡೆನೇ ಇರ್ತಾರೆ ಇವರು, ನೆಲ್ಲ ಹೋಗಿರ್ತಾರೆ. ನೋಡಿ ಇವರೆಲ್ಲ ಆಟ ಆಡೋ ಸಾಮಾನು ಅಂತ ಅವಳು ಕಿಡ್ಸಿ ಹತ್ರ. ನಿನ್ಗೂ ಯಾರು ಕೆಲಸ ಇಲ್ವಾ? ಆಟ ಆಡೋ ಸಾಮಾನು ಕೊಡಿಸ್ತಿದ್ದಿಲ್ಲ ಅವಳಿಗೆ. ಹಾಂ ಹಾಂ, ಆಟ ಆಡೋ ಸಾಮಾನು ಅಮ್ಮ ಏನು ತಗಂದ್ರಿ?
ಏನಿಲ್ಲ, ನೀನು ಹೋಗಿದ್ದೆ ಅಲ್ಲ, ಅದಕ್ಕೆ ಸುಮ್ಮನೆ ನೋಡ್ತಾ ಇದ್ದೀವಿ.
ಹಾಂ, ಯಾಕೆ ತಗಾದಿರ್ತಾರೆ ಇವ್ರು? ಎಂತಾರು ಗೊತ್ತಾ ಗೈಸ್, ಇವರು ಇಬ್ರು ಡೌ ಮಾಡೋರು ಇವರಿಬ್ರು. ಅಮ್ಮ ಐಟಮ್ ತಗೊಂಡೈತಲ್ಲನು, ಯಾಕೆ?
ಏನು ತಗೊಂಡಿಲ್ಲ, ಇಲ್ಲಿ ನೋಡ್ತಾ ಇದ್ವಲ್ಲ.
ನಿಜ ಹೇಳಮ್ಮ.
ನಿಜ
ತೋರಿಸ್ತಾ ಇದ್ದೆ ನಾನು.
ನಿಜ ಏನು ತಗೊಂಡಿಲ್ಲ, ಎಲ್ಲ ತೋರಿಸ್ಕೊಬೇಕಾಯ್ತು ಒಂದ್ ಕಡೆ.
ಅಯ್ಯ, ಇನ್ನೂ ತಗೊಂಡ್ರಿ ಇಷ್ಟೊತ್ತಾದ್ರೂ?
ಅಮ್ಮನ ನೋಡ್ಬೇಕಾಗಿತ್ತಲ್ಲ, ಅದಕ್ಕೆ ತೋರಿಸ್ತಾ ಇದ್ದೆ.
ಇನ್ನೂ ಏನೋ ತಗೊಂಡಿಲ್ವಂತ ಇವರು. ಅರ್ಧ ಗಂಟೆ ಆಯ್ತು ನಾನು ಬಿಟ್ಟೋಗಿ ಇವ್ರನ್ನ, ಇನ್ನೂ ಏನೂ ತಗೊಂಡಿಲ್ಲ ಅಂತವ್ರೆ. ಯಾಕೆ ಏನಿಲ್ವ ಇಲ್ಲಿ?
ಏನು ತಗೊಂಡಿಲ್ಲ ನೀವು.
ಏನು ತಗೊಂಡಿಲ್ವ? ನಂಬಕ್ಕೆ ಆಯ್ತಿಲ್ವಲ್ಲ. ಹಾಂ ಬನ್ನಿ, ಈ ಕಡೆ ಏನಿಲ್ಲ ಇಲ್ಲಿ. ಶಾಂಪು ಗಿಂಪು ಇದು ಬೇಕಿವ್ರಿಗೆ ಒಂದು ಚಾಲೆಂಜ್ ಕೊಟ್ಬಿಡ್ಬೇಕು, ಅವರು ಸರಿಯಾಗಿ ಮಾಡ್ತಾರೆ. ಇಲ್ಲಿ ಈ ತಗಂದವ್ರೆ ನಮಗೆ ಡೌ ಮಾಡ್ತವ್ರೆ ಅವರು.
ಏನು ತಗೊಂಡಿಲ್ಲ, ನೀನೇ ತಗೋತೀನಿ.
ಈಗ ನನಗೂ
ಈಗ ಗೈಸ್ ಬರೀ ಈಗ ಇದನ್ನ ಎರಡೇ ಎರಡೇ ಹೇಳಿ ತಗೊಂಡ್ ಕೂತವ್ರೆ ಇವ್ರು ಇದನ್ನ.
ಹ್ಮ್ ಅದ್ರ ಬದಲು ಈ ತರ ತಗೋಬೇಕು, ದೊಡ್ಡ ದೊಡ್ಡ.
ಇದು ಹಾಂ,
ಏನು?
ಈ ಥರದ್ದು ತಗೋಬೇಕು.
ಯಾವುದು?
ಅದು ಆ ಥರ ಅಂತೆ.
ಈ ಸೊಪ್ಪು ಬರ್ತದಲ್ಲ, ಈ ನಾಲ್ಕು.
ಹಾಂ, ಆ ಸೆಟ್ಟೆ ತಗೊಬಿಡಿ ಹಂಗಾರೆ.
ಹ್ಞೂ, ಇದು ಬೇಡ, ಸುಮ್ಮನೆ ದುಡ್ಡು.
ಇದು ದುಡ್ಡು ವೇಸ್ಟ್ ಆಗುತ್ತೆ ನೋಡಿ ಗೈಸ್, ದುಡ್ಡು ಸೇವಿಂಗ್ಸ್ ಇದರಲ್ಲಿ. ಇದು ಮೇ ಬಿ ಇದು ತಗಂದ್ರೆ ಅಮ್ಮ ತಿಂಗಳ ಮೇಲೆ ಆಗುತ್ತೆ.
ತಿಂಗಳ ಮೇಲೆ ಆಗುತ್ತೆ.
ತಿಂಗಳ ಮೇಲೆ 5 ತಿಂಗಳಾಗಬೇಕಿದು.
ಪಾತ್ರೆನೇ ತೊಳಿಬಾರ್ದು.
ಪಾತ್ರೆ ತೊಳಿಬಾರ್ದು ಒಂದು ತಿಂಗಳು. ಇಲ್ಲಿ ನೋಡಿ, ಇದೊಂದೇ ಇದೊಂದು ಇಟ್ಕೊಳಕ್ ಕೂತಿದ್ರೆ ಕೈಯಲ್ಲಿ ನನಗೆ.
ನಾನು
ಆರ್ಪಿಕ್ಕು.
ಇದನ್ನ ಇಲ್ಲ ಮಾಡ್ಬಿಡ್ತೀನಿ ಆಮೇಲೆ ನಾನು.
ಲಿಕ್ವಿಡ್ ಇಟ್ಕೊಳ್ತೀರಾ?
ಹಾರ್ಪಿಕ್ಕು.
4 ಗಂಟೆಯಿಂದ ಬರೀ ಒಂದು ತಂದು ಕುತ್ಕೊಂಡು ಆರ್ಪಿಕು ಆರ್ಪಿಕು ಅಂತಾರೆ ಇವರು ಮಂಗಗಳು ಎರಡೂ. ಇನ್ನು ಏನು ತಗೋಬೇಕಪ್ಪ ನಿಮ್ಮ ಪ್ರಕಾರ?
ಹಾರ್ಪಿಕ್ ಹುಡುಕು ಒಂದು.
ಹಾರ್ಪಿಕ್ ಇಲ್ಲ ಎಲ್ಲ ಇತ್ತಲ್ಲ, ಹಾರ್ಪಿಕ್ ಇಲ್ಲ ಆ ಕಡೆ ಎಲ್ಲ ಲಿಕ್ವಿಡ್ ಐತೆ.
ಸಿಕ್ಕಿದೆ ಎಲ್ಲ ಲಿಕ್ವಿಡ್.
ಅರ್ಧ ಗಂಟೆಯಿಂದ ಇನ್ನೂ ತಗೊಂಡಿಲ್ಲ, ಒಂದು ತಂದು ಕೂತಿದ್ದೀರಮ್ಮ.
ಏ, ಒಂದ್ ಕಡೆಯಿಂದ ತೋರ್ಸ್ಕೊಂಬತ್ತಾ ನೋಡ್ಕೊಂಬತ್ತಾ ಇದ್ದು.
ಏನೇನು ಅರಮನೆನಾ ಕರ್ಸ್ಕೊಂಬರಕ್ಕೆ?
ಏ, ಇರ್ಲಿ ಬಿಡು, ಏನ್ ಡೈಲಿ ಬರ್ತೀವ?
ಹಾಂ, ಡೈಲಿ ವಾರಕ್ಕೊಂದ್ಸಲ ಕರ್ಕೊಂಬರ್ತೀರ ನಿಮ್ಮಲ್ಲಿ?
ಇಲ್ಲೆಲ್ಲ ಐತೆ.
ಇಲ್ಲೇ ಹಾರ್ಪಿಕ್ ಅಲ್ಲೇ. ಹಾಂ, ಸಾಕು ಇದ್ಕೋ.
ಚಿಕ್ಕದೇ ತಗಬಾ.
ಹಾರ್ಪಿಕ್ ಹತ್ತು ತಗೊಂಗಾರೆ ಚಿಕ್ಕದು. ಅಲ್ಲಿಗೆಲ್ಲ ಹೋಯ್ತಾಳೆ ಇವ್ರು, ಇಲ್ಲೆಲ್ಲ ಅವ್ರೆ, ನಾನು ಇಲ್ಲೇ ಅಲ್ಲಿ ನಿಲ್ಸವ್ರೆ. ಅಲ್ಲಿ ಬ್ಯಾಕ್ ಹೇಳಲ್ಲಿ.
ಎಲ್ಲೈತೆ?
ಅಲ್ಲ, ಅವ್ನು ಕರಿ ಕರಿ ಬ್ರೋ ಅಂತ ಕರಿ. ಆಂಟಿ ಬ್ಯಾಕ್ ಬಿಡಿ ಆಂಟಿ. ಓ ಬ್ಯಾಸ್ಗೆಟು ಆಂಟಿ ಅಂತ ಬರೋಕಿಲ್ಲ ಕಣಮ್ಮ. ಇಲ್ಲಿ ಎಲ್ಲ ಉಚ್ಕೋತಾರೆ ನಮ್ಮ ಬಂದ್ರೆ. ವ್ಲಾಗ್ ಮಾಡ್ತೀನಿ, ರೋಸ್ಟ್ ಮಾಡ್ತೀನಿ ವ್ಲಾಗಲ್ಲಿ ಅಂತ. ಅಲ್ಲೋಡ ಅಲ್ಲೇ ಅಲ್ಲಿ ಅವ್ರು ಯಾರು ನನ್ನ ವ್ಲಾಗಲ್ಲಿ ಬರಲ್ಲ, ರೋಸ್ಟ್ ಮಾಡ್ಬಿಡ್ತೀನಿ ಅಂತ. ನೋಡಿ ಇವಾಗ ತಂದ್ರೆ ಇಲ್ಲಿ ಇದು ಇವರಿಗೆ ಬಜೆಟ್ ನಾನು ಕೊಟ್ಟಿದ್ದೀನಿ. ಆ ಬಜೆಟಲ್ಲಿ ಇವರು ಇದು ಮಾಡಬೇಕು. ಬಜೆಟ್ ಮಂಡಳಿ, ನನ್ನ ಮಂಡಳಿ ಇದು ಮಾಡೈತೆ, ಅದೇ ಬಜೆಟಲ್ಲಿ ಇವ್ರು ತಗೋಬೇಕಾಗಿರೋದು. ಈ ಈ ಈ ಫಾರ್ಮೇಷನಲ್ಲಿ ನಿಮ್ದೇನು ತಗೊಳ್ಳೋ ಅಂತ
ಸ್ವಲ್ಪ ಇರು ನೋಡಕ್ಕೆ. ಟೀ ಪುಡಿ ಇದೆಯಾ?
ಇಲ್ಲ.
ತಗೊಳ್ಳಿ, ಅವೆಲ್ಲ ತಗೋಬೇಕು
ಚಿಕ್ಕ
ಸರ್. ತಗೊಳ್ಳಿ, ನನಗೆ ನಾನು ಹೊಟ್ಟೆ ತುಂಬ ಸ್ವಲ್ಪ ತಿಂದಿದ್ದೀನಿ, ಆರಾಮಾಗಿ ಚಿಲ್ ಮಾಡ್ತೀನಿ ಇವಾಗ. ತ್ರೀ ರೋಸಸ್ ಕುಡಿಯೋದ?
ಕಮ್ಮಿ ಕಮ್ಮಿ ತಗೋ.
Three rose natural care, three rose natural care.
ಚಿಕ್ಕ ಚಿಕ್ಕ ಚಿಕ್ಕದು ತಗೋ. ಚಲೋ, ಚಿಕ್ಕದೇ ತಗೋ. ನೆಕ್ಸ್ಟ್ ಬಂದಾಗ ಅದು ಬಿಡಪ್ಪ, ಚಿಕ್ಕ.
ಇದೇನು ಪ್ರೈಸ್ ಇದೆ? 245 ರುಪೀಸ್ ಇದೆ. ಈ ಥರ ತಗೊಂಡ್ರೆ ದುಡ್ಡು ಉಳಿಯುತ್ತೆ ಏನೋ ಗೊತ್ತಿಲ್ಲ.
ಕಾಫಿ ಪುಡಿ ಇದೆ ಅಲ್ಲ?
ಅದೇ ಹೊತ್ತು ತಂದಿಲ್ಲ, ಸ್ವಲ್ಪ ಐತೆ.
ನೀನು ಕಾಫಿ ಕುಡಿತೀಯಾ?
ನಾವು ಬೆಳಿಗ್ಗೆ ಟೈಮ್ ಕುಡಿ.
ಮತ್ತು ಟೀ ಕುಡಿರಮ್ಮ, ಕಾಫಿ ಕುಡಿಬಾರ್ದು.
ಟೀ ಪಿತ್ತ ಕಣವ.
ಕಾಫಿ ಈಟು.
ಅದೇ ಒಂದು ಟೈಮು.
ಹಾರ್ಲಿಕ್ಸ್ ಇದೆ ಅಲ್ಲ ನಂದು?
ಹಾರ್ಲಿಕ್ಸ್ ಇದೆಯಲ್ಲ ನಮ್ಮದು, ಇದೆ ಅಲ್ಲಿದೆ ಹಾರ್ಲಿಕ್ಸ್.
ಎಲ್ಲೈತೆ?
ನಿಮ್ದು ಇಲ್ವಾ?
ಈ ಥರ ಒಂದು ಬಾಕ್ಸ್ ತಂದಿದ್ವಿ ನಾವು.
ಇದು ತಂದಿಲ್ಲ ನೀವು ಮನೆಗೆ?
ಫ್ರಿಜ್ಜಲ್ಲಿ ಇಟ್ಟಿದ್ದೀರಿ ಯಾವುದು?
ನೋಡಿಲ್ಲ ನಾನು ಹಂಗಾದ್ರೆ. ಚಿಕ್ಕದು.
ಹ್ಞೂ,
ಡಬ್ಬ.
ಹ್ಞೂ,
ಡಬ್ಬ ಕಣ ಇದೆ. ಮತ್ತೆ ತಂದಿಲ್ಲ ಯಾವುದು ಅಂದ್ರೆ ಅಲ್ಲೇ ಬಿಟ್ಬರಕ್ಕೆ ಅದೇನು ಚಿನ್ನನ.
ಕಾಫಿ ಪೌಡ್ರ್ ಇಲ್ಲ.
ಕಾಫಿ ಪೌಡ್ರ್ ತಗೊಂಡ್ವಿ. ಒಂದು 10 ತಗೋ. ಅಯ್ಯೋ, 10 ಬೇಡ.
5-5 ರೂಪಾಯಿ.
ಅದ್ರ ಬದಲು ದೊಡ್ಡವು ತಗೊಂಡ್ರಾಗಲ್ವಾ? ಆಯ್ತು, ಓಪನ್.
10 ಅಂದರೆ ಒಂದು ವೀಕ್ ಆಗುತ್ತೆ, 10 ಡೇಸ್ ಕರೆಕ್ಟಾಗಿ ನಿಮಗೆ ಲೆಕ್ಕ ಸಿಗುತ್ತಲ್ಲ
ದೊಡ್ಡದು ಗ್ಲಾಸಲ್ಲಿ ಬರುತ್ತೆ ಅದಕ್ಕೆ.
ಅಲ್ಲ, ಇದ್ರಲ್ಲೇಯಾ ದೊಡ್ಡ
ಅಂತ. ಗೈಸ್, ಅಮ್ಮನ ಕೂಡ ಸೇರ್ಕೊಂಡು ಇವಳು ದುಡ್ಡು ಉಳ್ಸೋದು ಕಲಿತಾಳೆ ಗೈಸ್. ಇದೊಂದು ಒಂದು ಖುಷಿ ಆಗ್ತಿದೆ, ದುಡ್ಡು ಉಳ್ಸೋದು ಕಲಿತಿದ್ದಾಳೆ.
ಇಲ್ಲಿ ಇಲ್ಲ ಇದು.
ಹಾಂ, ಇದು ಬೈ ಒನ್ ಗೆಟ್ ಒನ್. ಇದು ಒಂದು ಒಂದು ಫ್ರೀ. ಹಾಂ, ಗುಡ್ ಗುಡ್.
ಹಂಗ್ ತಗೋ.
ನೋಡಿ guys, good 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 Bhagya, good good, very good
ಅದೇ ಹುಡುಕ್ತಾ ಇದ್ದೆ, ಅಲ್ಲಿ ಹುಡುಕ್ತಾ ಇದ್ದೆ, ನೋಡಿದ್ರೆ ಇಲ್ಲಿ.
ದುಡ್ಡು ಬೇಳೆಗಳು.
good. ಬೇಳೆ ಬೇಡ ಆ ಕಡೆ. ಇವೆಲ್ಲನೂ ಸಪ್ರೇಟ್ ನಾವು ತಗೊಳ್ಳೋದು ಇದನ್ನ.
ಮಾಲ್ಗುಡಿ.
ಇದು ಬಜೆಟ್ ಮಂಡಳಿ ಇಲ್ಲ, ನಿಂಗೆ ಸಪ್ರೇಟ್ ನಾನು ನಿನಗೆ ಕೊಡಿಸ್ತೀನಿ ನಾನು ನಿನಗೆ. Okay, let's go. Snacks ಎಷ್ಟು ತಗೊಳ್ಳೋಳೆ ಗೈಸ್. ಮಾರ್ಟಲ್ಲಿ ಬುಕ್ ಮಾಡ್ಕೊಂಡು, ಜಿಯೋ ಮಾರ್ಟಲ್ಲಿ ಅದನ್ನ ಮಾರ್ಟಲ್ಲಿ ಬುಕ್ ಮಾಡ್ಕೊ ಒಂದು ಬ್ಯಾಗ್ 6 ಏನೋ 2000 ರುಪೀಸ್ ಏನೋ ಸ್ನ್ಯಾಕ್ಸೇ ಬುಕ್ ಮಾಡಿದ್ದಾಳೆ ಅವಳು. ಪಾಯಸ ಮಾಡೋಕ್ಕೆ ಯಾವ ಥರ
ಹ್ಞೂ, ಅದನ್ನ ತಗೋಬೇಕು, ಬರ್ದಿದ್ದೀನಿ ನಾನು.
ತಗೊಂಡು ಬರ್ದಿದ್ಯಾ? ಎಷ್ಟು ನೋಡಿದ್ದು ಪ್ರೈಸು?
ಉಪ್ಪಿಟ್ಟು ಮಾಡ್ಬೋದು ತಿಂಡಿಗಿದು.
ಹ್ಞೂ, ಮತ್ತೆ ಹಂಗೆ ತಗೊಳಮ್ಮ ಹೆಂಗಾರಿದೆ. ಆಮೇಲೆ ಟಿಫನ್ ಐಟಮ್ಸ್ಗಳು ತಗೊಮ್ಮ.
ಅದೇ ಸೋನು, ಇದು ಉಪ್ಪಿಟ್ಟಿಗ.
ಟಿಫನ್ ಐಟಮ್ಸ್ಗಳು ತಗೋ, ಅದು ಆಗುತ್ತೆ.
ಅದೇ ಟಿಫನ್ ಐಟಮ್ಸ್ ಬರ್ದಿದ್ದೀನಿ ಇರು ಸ್ವಲ್ಪ.
ಹ್ಞೂ, ಬರ್ದಿರೋ ನೀನು ತಗೋ ಹಂಗಾರೆ. ನಾನು ನಿನ್ ಬಿಡಲ್ಲ ಇವಾಗ, ನೀನು ಬಿಡಲ್ಲ. ಎಲ್ಲಿಗೆ ಹೋಗ್ಬೇಕು? ಅಲ್ಲಿ ಹೋಗಿ ಬಿಡಲ್ಲ, ಬಿಡಲ್ಲ ಅಲ್ಲಿಗೆ ಹೋಗಕ್ಕೆ. ಬ್ರೇಕ್ ಬೇಕು ಯಾವಾಗ ಗೊತ್ತವನಿಲ್ಲ ಅವನು. ಬಿಡ್ರಿ ನೀವೇ ಎಲ್ಲ ಕಡೆ ಫುಲ್ ಫಿಲ್ ಆಗ್ಬಿಟ್ರೆ ಹೆಂಗೆ? ರೋಡಲ್ಲಿ ನೀನು ಈ ಕಡೆಗೆ ಬಾರಮ್ಮ.
ತಗೋತಾ ಇದೀನಿ.
ಇಲ್ಲಿ ನೋಡಿ ಫುಲ್ ಎಲ್ಲರಿಗೂ ರೆಸ್ಟ್ ಮಾಡ್ಕೊಂಡು ಇಲ್ಲಿ ಕ್ರೌಡ್ ಮಾಡ್ಕೊಂಡು ಹೆಂಗೆ ಆಡ್ತವ್ರು ಇಲ್ಲಿ ಇಬ್ರುವೆ. ಇಲ್ಲಿ ನೋಡಿ, ಇಲ್ಲಿ ಜಾಗ ಹುಡುಗಿ ಹುಡುಗಿ ಐಟಮಲ್ಲಿ. ಅಯ್ ಅಯ್, ನೀನು ಲೈನಲ್ಲಿ ಹಾಕು, ನೀನು ಹಂಗೆ ಓಡಾಡ್ತಿದ್ಯಾ ನೀನು, ಅಲ್ಲಿ ಏನೂ ಇಲ್ಲ. ಇಲ್ಲಿ ನೋಡಿ, ಇಲ್ಲಿ ನಾನು ಈ ಕಡೆ ಬರ್ಕೊಂಡು ಸೈಡ್ ಬಿಡು ಸೈಡ್ ಬಿಡು ಅನ್ನೋದು.
ಗುಲಾಬ್ ಜಾಮೂನ್ ಮಾಡೋಣ.
ಹ್ಞೂ, ನಾಳೆ ಬುಕ್ ಮಾಡೋಣ ಎತ್ಕೊಳ್ಳಿ.
Buy one get one.
ಹ್ಞೂ, buy one get one, get one ಅಂತ ಬೈ ಒನ್ 3 1 ಹಾಕ್ಬಿಡ್ತಾ ಇದ್ದೀನಿ.
sugar ಬೇಕು.
ಇಲ್ಲಿ ನಾನು ಉಪ್ಪಿಟ್ಟು ಮಾಡ್ತೀನಿ, ಉಪ್ಪಿಟ್ಟು ಮಾಡಿ ಇದಕ್ಕೆ ನನಗೂ ಒಂದು ಟೈಮು ಮಿಕ್ಕತ್ತು ಅಂತಾರೆ. ವರ್ಕಲ್ಲೂ ಏನು ಪೆಂಡಿಂಗ್ ಉಳ್ಕೊತವ್ರೆ ಅಂದರೆ ಯಾವ್ದಾರು ಒಂದು ಜ್ಯೂಸ್ ಟ್ರೈ ಮಾಡೋಣ. ಇಲ್ಲ ನಾನು ಯಾವ್ದು ಜ್ಯೂಸ್ ತಗೊಂಡ್ರೆ ಅವಳು ಒಂದು ತಗೊಬಿಡ್ತಾಳೆ. ಇದು ಚೆನ್ನಾಗೈತೆ, ಇದನ್ನು ಓಪನ್ ಮಾಡೋಣ ಅಂತ ಹೇಳಿ. ಇದು ಹೆಂಗೈತೆ ನೋಡೋಣ. ಇದು ಕೋಕೋ ಕೋಕೋ, ಇದು ಯಾವ ಥರ ಏನೈತೆ ಇಲ್ಲಿ ಓಪನ್ ಬೇರೆ ಮಾಡೋಂಗಿಲ್ಲ, ಮೆನ್ಷನ್ ಮಾಡಿಬಿಟ್ಟಿದ್ದಾರೆ ಇದರಲ್ಲಿ. ಖುಷಿ ಆಗ್ಬಿಟ್ಟಿದೆ ಅವ್ರ ಆ ಕಡೆ ಇರಲಿ, ಆ ಕಡೆನೇ ಹೋಗಲ್ಲ, ನಾನು ಸುಮ್ಮನೆ ವಾಕ್ ಮಾಡ್ತಾ ಇರ್ತೀನಿ ಆ ಕಡೆ ಈ ಕಡೆ. ಇದು ಇದು ರೈಸ್ ಎಷ್ಟು ಚೆನ್ನಾಗಿದೆ, ಇದು ಕಲರೇ ಒಂಥರ ಬೇರೆ ಬೇರೆ ಇದೆ. ಇದು ಇದು ಹೆಂಗೆ ಗೊತ್ತಾಗ್ಲಿಲ್ಲ. ಇದು ಯಾವ rice? Rice red cake gold ಇದು ಕೇಕ್ ಮಾಡ್ತಾರೆ ಇದರಲ್ಲಿ, ಗೊತ್ತಿಲ್ಲ ನನಗೆ ಏನು ಕೇಕ್ ಮಾಡ್ತಾರೆ ಅಂತ. ಒಟ್ನಲ್ಲಿ ಏನೋ ಒಂದು ಮಾಡ್ತಾರೆ. ಬಾಯ್ ಮಾಡಿ ಒಂದು ಸಂಕ್ರಾಂತಿ ಫೆಸ್ಟ್ ಜೋರು ಬಿಸಿ ಆಗ್ಬಿಟ್ಟಿದ್ದೀರ ಅದಕ್ಕೇನೆ. ಇಲ್ಲಿ ಲಿಸ್ಟ್ ಮಾಡ್ಕೊಂಡಿರೋದು, ಇಲ್ಲಿ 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 ಲಿಸ್ಟ್ ಮಾಡ್ಕೊಂಡ್ ಬಂದಿರೋದು.
ತಗೊಂಡ್ರೆ ಆಯ್ತು. ಹಾರ್ಪಿಕ್ಕು, ವಿಮ್ ಸೋಪು ಅವೆಲ್ಲ ಬರ್ಬೇಕು.
ನಮ್ಮಮ್ಮ ಇದ್ರು ಲಿಸ್ಟ್ ಮಾಡ್ಸ್ಕೊಂಡು ಕರ್ಕೊಂಡ್ ಬಂದಿರೋದು, ಬಿಟ್ಟು ಬಂದಿರೋದು ಅದು ಟ್ರೈನ. ಆ ಟ್ರೈಗೆ ಯಾರು ಬೇರೆ ಏನಾರು ಹಾಕಿ ಯಾರಾದ್ರೂ. ಇದೇ ನಿಮ್ಮದು? ಇದನ್ನ ಹೆಂಗೆ ಹಿಡ್ಕೊಂಬರೋದಪ್ಪ? ಹಾಂ, ಇದು ಈಸಿ ಐತಿ ಇದು, ನಾನೇ ಹಿಡ್ಕೊಂಬತ್ತೀನಿ.
ಸೋನು, ಸಾಕು ಅದು.
ಹ್ಞೂ,
ಇದಕ್ಕೆ ಎಷ್ಟು ಬಿಲ್ ಬರುತ್ತೆ ನಮ್ಗೆ?
ಸುಮ್ಮನೆ ಒಂದು ಸಾಕು, ಇಷ್ಟು ನಾನು ಬಿಲ್ ಮಾಡಿಸ್ತಿರ್ತೀನಿ, ನೋಡ್ತೀರಿ. ಮನೆಗೆ ಸರಿ ನನಗೆ ಬಿಲ್ಲಿಗೆ ಬಿಟ್ಟು ಮನೆಗೆ ಕೊಟ್ಟಿದ್ದಾರೆ. ಈಗ ನಾನು ಅದನ್ನು ಬಿಲ್ ಮಾಡಿಸ್ತಾ ಇದ್ದೀನಿ. ಜಾಗ ಬಿಡಿ ಮೇಡಮ್, ಅವ್ರು ನೋಡ್ಕೊಂಡು ಹೋಗ್ತಾರೆ, ನೋಡ್ಬೇಕಾರೆ ಇಲ್ಲ ಕಲ್ಲರ್ ನೋಡ್ತಾರೆ ಅವಳೆ. ಬನ್ನಿ ಈಗ ಬಿಲ್ಲಿಂಗ್ ಮಾಡ್ತೀನಿ. ನಮ್ಮ ಬಿಲ್ ಮಾಡ್ಸೋದು ನಮ್ಮ ಬ್ರೋ ತಗೊಂಡು ಬನ್ನಿ. ಬ್ರೋ ಹತ್ರನೇ ಬಂದಿದ್ದೀವಿ. ಬ್ರೋ ಹೆಂಗ್ ಬ್ರೋ ನನ್ನ ಬ್ಲಾಗಲ್ಲಿ ಆಯ್ ಅಂತ ಹೇಳ್ತೀರಾ? ಯಾವ ಮುಖ ಹಿಡ್ಕೊಂಡು ಆಯ್ ಅಂತೀರಾ? ಅದ್ರ ಗೈ ನಮ್ಮ ಬ್ರೋಗೆ ಏನು ಬೇಜಾರಿಲ್ಲ, ಖುಷಿ ಖುಷಿ. ಇನ್ನು ಇಲ್ಲೇ ಇದ್ರೆ ಬೇಕಾದ್ರೆ ನೋಡ್ಬೇಕಾದ್ರೆ ಇನ್ನೂ ಅರ್ಧ ಗಂಟೆ ಇಲ್ಲೇ ಹೋಗ್ತಾ ಇರ್ತಾರೆ. ಇನ್ನೂ ಬೇಕಾದ್ರೆ ನಾವು ಟೈಮ್ ಆಗುತ್ತೆ ಬಿಲ್ ಬೇಕಾದ್ರೆ ನೋಡಿ ಹೋಗ್ಬರೋದು. ಅಷ್ಟೇನು ನೋಡ್ತೀವಿ, ಇನ್ನೂ ಇಲ್ಲೇ 10 ನಿಮಿಷ ಇರಲಿ, ನೋಡ್ಬೇಕಾದ್ರೆ ಏನೇನು 500% ಹೆಂಗೆ ಆಚೆ ಬರ್ತಾರೆ ಅಂತ.
ಏನು ಇರು, ಅವ್ರದ್ದು ಹಾಕ್ಬಿಡ್ಲಿ.
ಆಮೇಲೆ ಮಾಮ ತಗೋ ಫಸ್ಟು, ನಾನು ಮರ್ತೋಗಿದ್ದೀನಿ. ಮಾಮ ಅಂತ ತಗೋ ಗೊತ್ತೈತೆ. ನಮ್ಮ ಅಮ್ಮಂಗೆ ತೋರಿಸ್ತಿದ್ದೀನಿ ಬಿಲ್ ಎಷ್ಟಾಗ್ತೈತೆ ಅಂತ. ಇವಾಗ ಆಲ್ರೆಡಿ ಕಾಣಿಸುತ್ತಮ್ಮ ಇಲ್ಲಿ ಅಂತ. ಎಲ್ಲೆಲ್ಲ
ಇಲ್ಲೂ ಆಗ್ತೈತೆ, ಅಲ್ಲೂ ಆಗ್ತೈತೆ.
ಇಲ್ಲೆಲ್ಲ ಮಾಡ್ತೈತೆ ಅದು ಬಿಲ್ ಆಗ್ತಿರೋದು ಅಲ್ಲಿ ಅಲ್ಲಿ.
ರೆಡ್ ಕಲರ್ ತೋರಿಸ್ಬಿಟ್ರು, ಅಲ್ಲಿ ಕೆಂಪು
ಹಾಂ ಅದು ಬ್ರೋ ನಿಮ್ಮ ಎಕ್ಸ್ಪೀರಿಯನ್ಸು ಹೇಳ್ದಂಗೆ ಆಗ್ಬಿಡ್ತಲ್ಲ ಬ್ರೋ. ಏಯ್ ಎಲ್ಲರೂ ವೇಕೆನ್ಸಿ ಇದ್ರೆ ಕಾಲ್ ಮಾಡ್ತಾರೆ ಬಿಡಿ. ಏಯ್ ನಂದಲ್ಲ ಅದು, ಏ ನಂದಲ್ಲ, ನಮ್ದೆಯಾ?
ಏ ಕರ್ಪೂರ ಕರ್ಪೂರ ನಮ್ದೇ.
ಅವ್ರು ಕೊಟ್ರಲ್ಲ ಅದಕ್ಕೆ.
ಅದೇನು ಐಟಮು?
ಪ್ಯಾಕ್ ಮಾಡ್ಕೊತಿದ್ದಾರೆ. ಇದು ಪ್ಯಾಕ್ ಆದ್ಮೇಲೆ ಒಂದು ತಮ್ಮಲ್ಲಿ ಒಂದು ಫೋಟೋ ಶೂಟ್ ಮಾಡ್ಕೋಬೇಕು. ಪ್ಯಾಕ್ ಆಯ್ತು. Let's go, bye bro.
ಏ ಅವಳೆ ಎತ್ಕೊತಾವಳೆ.
ತರಕಾರಿ ತಗೋತಿದ್ದಾರೆ ಇಬ್ರು. ನಾನು ಇಲ್ಲಿ ವೆಯ್ಟ್ ಮಾಡ್ಕೊಂಡು ಗಾಡಿನ ಇಲ್ಲಿ ಡೌನ್ ಹೋಗ್ಬಿಡುತ್ತೆ, ಅದಕ್ಕೆ ಕಾಯ್ತಾ ಇದ್ದೀನಿ. ಇಲ್ಲ ಐಟಮ್ಮು ಓ ಸಿನಿಮೆಟಿಕ್ ಬಿದ್ಬಿಡಿ. ಫಸ್ಟ್ ಕೀ ತೆಗೆದ್ಬಿಟ್ಟು ಅದನ್ನ ಎತ್ಕೊಂಡು ನೋಡಿ ಅಲ್ಲಿ ನನಗೆಲ್ಲ ಹೊಡ್ಕೊಂಡು ನನಗೆ ಅಲ್ಲಿ. ಎತ್ಕೊಂಬ ನೀನು ತಾಳ. ಅಮ್ಮ ಅಮ್ಮ ಬಾರ ಹೆಲ್ಪ್ ಮಾಡು ಒಬ್ಳಿಗೆ. ಅಯ್ಯೋ ಅಯ್ಯೋ ಗೈಸ್, ನನ್ನ ಬೀಳ್ಸೋದು ನೋಡಿ, ನನ್ನ ಬೀಳ್ಸೋದ. ಲಕ್ಷು ಹಾಯ್ ಮಾಡು, ಹಾಯ್ ಹಾಯ್. ಏನು ಮುಂಚೆ ವ್ಲಾಗ್ ಮಾಡಂಗಿಲ್ಲ ಗೈಸ್, ಕ್ರೇಜಿ ಬರ್ಡೇ ಹೋಗೋಣ. ನಾನು ಬಿಟ್ಟು ಬಂದೆ, ಅದಕ್ಕೆ ನೋಡಿದ್ದೀನಿ ಇದನ್ನ ಇವರು ಅಲ್ಲೇ ಬಿಟ್ಟು ಬಂದು ಲಕ್ಷ್ಯ ಎತ್ಕೊಬನ್ನೆ ನಾನು. ಏಯ್ ಶಿಷ್ಯ ಅಲ್ಲಿ ಸ್ಕೆಚ್ ಆಗ್ತೀವಿ, ಹೋಗೋ ಕಡೆ ಹೋಗು, ಹೋಗೋ ಕಡೆ. ಓ ಈಗ ತಮಿಳು ಶೂಟು. ಲಕ್ಷ ಬಾಯ್ಲಿ ಹಾಯ್ ಮಾಡು, ಹಾಯ್ ಹಾಯ್ ಹಲೋ.
ಲಿಯಾ
ಇಲ್ಲಿ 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 ಹಾಯ್ ಮಾಡು. ಕೈ ತೆಗಿತು, ಕೈ ತೆಗಿತು ಗೊಜ್ಜೆ. ಏಯ್ ಹಾಯ್ ಏನು, ಹಾಯ್ ಹಲೋ ಎಲ್ರಿಗೂ
ಹಾಯ್ ಅನ್ನು, ಹಲೋ ಹಲೋ ಅನ್ನು.
ಎಲ್ರಿಗೂ ಗೈಸ್. ಇವನ್ ಕೈಲಿ ಎಷ್ಟು ಲಾಗ್, ಇವನ್ ಕೈಲಿ ಹೇಳಿಸ್ತೀನಿ ಲಾಗ. ಶಿಶುಂಕಲ್ ಶಿಶುಂಕಲ್ ಶಿಶೋ ಶಿಶೋ ಶಿಶಾ. ಕನ್ನಡಿಗರಿಗೆ ಸಂಕ್ರಾಂತಿ ಹಬ್ಬ, ಹೊಸ ವರ್ಷ. ಸೊ ಆ ಹೊಸ ವರ್ಷ ಕಳ್ಕೊಂಡು ನಾನು ಜಿಮ್ನ ಮತ್ತು ಹೆಲ್ತಿನ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೀನಿ ಗೈಸ್.
ನಾನು ಅಷ್ಟೇ, ನನಗೂ ಫ್ರೂಟ್ಸ್ ತಗೊಂಡು ನಾನು
ಹಾಂ, ನಿಮ್ಗೆ ಆಲ್ರೆಡಿ ಫ್ರೂಟ್ಸ್ ತಿಂತಲ್ಲ ಗೈಸ್. ಇನ್ಮೇಲೆ ಮತ್ತೆ ಅವಳು ಪ್ರತಿಯೊಬ್ಬರು ಎಲ್ಲ ಫುಲ್ ಮನೆಯೆಲ್ಲ ಫುಲ್ ಡಯಟ್ ಪ್ಲ್ಯಾನ್ ಮಾಡಬೇಕು ಅಂತ ಇದ್ದೀವಿ. Let's go, plan ಮಾಡುವ.
ಇಲ್ಲಿ ನೋಡಿ ಗೈಸ್, ಇವಾಗ guys Lakshmi guys, hi hello wife, ಎಲ್ರಿಗೂ ನಮಸ್ಕಾರ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಲಕ್ಷಿತ್ ಲಕ್ಷಿತ್, ನಾನು ನಿಮ್ಮ ಪ್ರೀತಿಯ ಪ್ರಜು ಪಜು ಪಜು. ಗಾಯ್ ಗಾಯ್ಸ್, ನಿಂಗೇನು ಬೇಕು? ಕಾರ್ ಬೇಕಾ? ಐಸ್ ಕ್ರೀಮ್ ಬೇಕಾ? ಕಾರ್ ಬೇಕಾ? ಚಾಕ್ಲೇಟ್ ಬೇಕಾ? ಚಾಕ್ಲೇಟ್ ಬೇಕಾ? ಚಾಕ್ಲೇಟ್ ಐಸ್ ಕ್ರೀಮಾ? ಐಸಿ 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 ಇಷ್ಟ ಕ್ರೇಜಿ. ಹಾಂ, ಏನಮ್ಮ
ಮಾತಾಡು ಮಾತಾಡು.
ಮಾತಾಡು. ಊಟ ಮಾಡ್ದಾ? ಲಕ್ಷಿ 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 ಆಯ್. ಓ ಗೈಸ್, ಇವ್ನು ಕ್ಯಾಮ್ರಾ ನನ್ನ ಬುದ್ಧಿ ಕಲ್ತ್ಬಿಟ್ಟ ಗೈಸ್. ಹಾಯ್ ಹಲೋ I fam, ಎಲ್ರಿಗೂ ನಮಸ್ಕಾರ. ಲಕ್ಷಿ, ಏನು ಮಾಡ್ತಿದ್ಯಾ? ಏನು ಮಾಡ್ತಿದ್ಯಾ? ಹ್ಞೂ,
ಹೋಗಿ ಕೈ ಇಟ್ಕೊಳಕ್ ಬಾಯೊಳಗೆ.
ಮೂಗಲ್ಲ, ಬಾಯಲ್ಲಿ ಬಾಯಲ್ಲಿ ಅದು. ಗೈಸ್, ಸ್ವಲ್ಪ ಅಲ್ಲಿ ಮನೆ ಲೈಟಿಂಗ್ಸ್ ಫಿಕ್ಸ್ ಮಾಡಿಸ್ಬೇಕು, ಸ್ವಲ್ಪ ಒಂದೇ ಒಂದಿತ್ತು. ಸೊ ಅದೇನೂ ಸೊ lightingsfull ಮಂಕ್ ವೀಡಿಯೋ ಕ್ಲಾರಿಟಿ ಬರ್ತಿಲ್ಲ ಗೈಸ್. ವೀಡಿಯೋ ಒಂದು ಎಲೆಕ್ಟ್ರಿಕಲ್ ಫೋನ್ ಮಾಡಿದ್ದೀವಿ. ಇವನು ನೋಡಿ ಪ್ರಾಕ್ಟೀಸ್ ಮಾಡ್ತಿರೋದು ವ್ಲಾಗ್ ಮಾಡೋಕ್ಕೆ.
ಲಿಯಾ ಬಾಯ್ಲಿ ಲಿಯಾ.
ನೋಡಿ ಗೈಸ್, ನಮ್ಮ ಅಮ್ಮ ಕಾಣಿಸ್ತಾನೆ ಇಲ್ಲ ಅಲ್ಲಿ, ಅಲ್ಲಿ ಸೊಪ್ಪು ಸೋರಿಸ್ತಾ ಇದ್ದಾರೆ.
ಇಷ್ಟೊಂದು ಕಲರ್ ಇದ್ದೀನಿ.
ಏನೋ ಏನೋ ಏನು ಏನು ಹೇಳು ಆಗಲ್ಲಿ. ಗೈಸ್, ಇವನು ಲಿಯೋ ಫುಲ್ ಬೆಸ್ಟ್ ಫ್ರೆಂಡು ಅಲ್ವಾ ಲಿಯೋ? ಸೊ ಲಕ್ಷು ಓನ್ಲಾ ಓನ್ಲಾ ಒಳ್ಳಿ ಲಾಲಿ ಲಾಲಿ. ಇವಳು ಬೇರೆ ನಾಯಿ ಮರಿ ಇಟ್ಕ ಮಾಮ, ಬೇರೆ ನಾಯಿ ಮರಿ ಹಿಡ್ಕೊಂಡಿದ್ದಾಳೆ ಅಂತ ಇವಳು. ಬಾಡಮ್ಮ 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 ಬಾಡಮ್ಮ. ಹ್ಞೂ ಇಲ್ಲ ಬಾ, ನಾನು
ಅವಳಾದ್ರೂ ಬರ್ತಾಳೆ ನೋಡಿ ಇಲ್ಲಿಗೆ.
ಅಲ್ಲೇ ಹೊಡ್ತಾಳೆ ಇವಳು. ಇವಳು ಎಂತಲೂ ಆಯ್ತಲ್ಲ ಗೈಸ್ ಇವಳು. ಲಕ್ಷು, ಅಲ್ಲಿ ಬೇರೆ ನಾಯಿ ಮರಿ ಯಾರವ ಇದು?
ಮುಗ್ಗು ಇಲ್ಲಿ ಇಲ್ಲಿ ಇಲ್ಲಿ
ಲಿಯೋ
ಹುಡುಕ್ತಿದ್ದಾಳ ಹಂಗೆ. ಸ್ಟಾಪ್.
ಲಕ್ಷ, ಯಾರು ಇದು?
ನೋ
ಯಾರು? ಏನ್ ಡೌ ಮಾಡ್ತಾನಮ್ಮ ಇವನು? ಲಿಯೋ ಲಿಯೋ
ನಂದು ಪಾಪು ಲಿಯೋ.
ಗೈಸ್, ಇಲ್ಲಿ ಇದನ್ನ ಇಲ್ಲಿ ಮಡಗಿರೋದು ಇಲ್ಲಿ ನೋಡಿ, ನನ್ನ ತಲೆ ಮೇಲೆ ಬಿಡಿಸಿದ್ಲು. ಲೇ ಲಿಯೋ, ಯಾಕೆ ಲಿಯೋ? ಗೈಸ್, ಯಪ್ಪ ಗಾಬರಿ ಆಗ್ಬಿಟ್ಟೆ ಬಿದ್ದ ತಕ್ಷಣ ಎತ್ ನೋಡಿ ಎತ್ ಮಾಡುತ್ತಾರೆ, ಎತ್ತಾರು ಮಡ್ಗುಮ.
ಲಿಯೋ ಎತ್ತಿರ್ತಾಳ ಅಲ್ಲಿ ನೋಡಲ್ಲಿ ನೋಡ್ತಿರೋದು ಇವಳು.
ಏ ಏ ಸುಬ್ಬಿ. ಆಯ್ತು ನೋಡಿ, ಇಲ್ಲಿ ಸಮೋಸ ತಂದಿದ್ದಾರೆ ಈಗ ನಮ್ಮ ಡ್ಯಾಡಿ ಅವರು. ಸಮೋಸ ಟೀ ಜೊತೆ ಅಂತಲ್ಲಮ್ಮ.
Guys, ನನ್ನ ವ್ಲಾಗ್ ನೋಡ್ತಿರೋ ನನ್ನ ಸಬ್ಸ್ಕ್ರೈಬರ್ಸ್ಗೆ ಹೇಳ್ತಾ ಇರೋದು. ಸೊ ಇಲ್ಲಿ ನನ್ನ ಹುಡುಗರು ಇರ್ತಿರಲ್ಲ, ಸೊ ಫ್ಯಾಮಿಲಿಲಿ ಅಪ್ಪನ ಬಿಡಿ, ಅವ್ರು ಹೊರಗಡೆ ಕೆಲಸ ಮಾಡ್ತಾರೆ. ಅಮ್ಮ ಆಗಲಿ, ಅಕ್ಕ ಆಗಲಿ, ತಂಗಿ ಆಗಲಿ, ಹೆಂಡ್ತಿ ಆಗಲಿ, ವೈಫ್ ಆಗಲಿ, ಯಾರೇ ಹೆಣ್ಮಕ್ಳಾಗಲಿ ನಾಲ್ಕು ಗೋಡೆ ಮಧ್ಯದಲ್ಲೇ ಇರ್ತಾರಲ್ಲ, ಅವ್ರನ್ನ ಅಲ್ಲೇ ಬಿಡಬೇಡಿ, ಹೊರ್ಗಡೆ ಕರ್ಕೊಂಡೋಗಿ. ಅವರು ಮನೆ ಒಳಗಡೆ ಏನು ತಪ್ಪ ನಿಮ್ಗೆ ಇರಿಟೇಷನ್ ತಪ್ಪಾಗಿ ಏನೋ ಮಾಡ್ತಿರ್ಬೋದು. ಸೊ ಹೊರ್ಗಡೆ ಕರ್ಕೊಂಡು ಹೋದಾಗ ಅವ್ರಿಗೆ ಆದಂಥ ಒಂದು ಅವ್ರಿಗೆ ಅನಿಸುತ್ತೆ, ನಾನೇನೋ ನಾಲ್ಕು ಗೋಡೆ ಮಧ್ಯದಲ್ಲಿ ಅದನ್ನೇ ಥಿಂಕ್ ಮಾಡ್ತಿದ್ನೇನೋ, ಸೊ ಅದಕ್ಕೆ ಹಿಂಗಾಯ್ತೇನೋ. ಹೊರಗಡೆ ಹೋದ್ಮೇಲೆ ಈಗ ನಾನು ಎಕ್ಸಾಂಪಲ್ ನಮ್ಮ ಅಮ್ಮ ನೋಡಿದ್ರೆ ಮನೇಲೇ ಇದ್ದು ಇದ್ದು ಅವ್ರಿಗೆ ಒಂಥರ ನಾಲ್ಕು ಗೋಡೆ ಮಧ್ಯದಲ್ಲೇ ಇದ್ದು ಅವ್ರ ಹೊರಗಡೆ ಪ್ರಪಂಚ ಅರ್ಥ ಆಗ್ತಿಲ್ಲ. ಮನೇಲೇ ಕಮಿಟ್ಮೆಂಟು, ಅವ್ರು ತುಂಬ ಸ್ವಲ್ಪ ದೊಡ್ಡ ಮೋಸ ಹೋದ್ರು ಅವ್ರನ್ನು ನಂಬಿ. ಸೊ ಅದನ್ನೇ ಥಿಂಕ್ ಮಾಡಿ ಥಿಂಕ್ ಮಾಡಿದ್ದಾಗೋದು. ಸೊ ಅದಕ್ಕೋಸ್ಕರ ಈಗ ಹೊರಗಡೆ ಕರ್ಕೊಂಡು ಹೋದ್ಮೇಲೆ ನಾನು ಅವ್ರು ಏನು ತಪ್ಪು ಮಾಡ್ತಿದ್ದಾರೆ, ಅವ್ರಿಗೆ ಏನು ಅನ್ನಿಸ್ತು, ಅವ್ರು ಎಷ್ಟು ಖುಷಿ ಅದು, ಅವ್ರ ಫ್ರೀಡಮ್ ಅನಿಸುತ್ತೆ. ಸೊ ನಾನು ಹೇಳ್ತಾ ಇಲ್ಲ, ಪ್ರತಿಯೊಬ್ಬರಿಗೂ ಇಷ್ಟೇ, ಪೇರೆಂಟ್ಸ್ನ ಆದಷ್ಟು ಪೇರೆಂಟ್ಸ್ ಆಗಲಿ, ಮಕ್ಕಳಾಗಲಿ, ಹೆಂಡ್ತಿ, ವೈಫ್, ಅಕ್ಕ, ತಂಗಿ ಯಾರೇ ಆಗಲಿ, ನಾಲ್ಕು ಗೋಡೆ ಮಧ್ಯೆ ಇರೋರನ್ನ ಹೆಂಗೆ ಗರ್ಲ್ಸೇ ಆಗಲಿ ಬಾಯ್ಸೇ ಆಗಲಿ, ನಾಲ್ಕು ಗೋಡೆ ಮಧ್ಯೆ ಇರೋರನ್ನ ಹೊರ್ಗಡೆ ಕರ್ಕೊಂಡೋಗಿ, ಫ್ಯಾಮಿಲಿ ಮೆಂಬರ್ಸ್ ಯಾರೇ ಆಗಲಿ. ಸೊ ಅವಾಗಲೇ ಅವ್ರು ಓಪನ್ ಅಪ್ ಆಗೋದು, ಅವಾಗಲೇ ಅವ್ರು ಫ್ರೀ ಆಗೋದು. ಸೊ ನೀವು ಮನೇಲೇ ಇದ್ದು ಅವ್ರನ್ನ ಮನೇಲೇ ಇಟ್ಕೊಂಡು ನಾಲ್ಕು ಗೋಡೆ ಮಧ್ಯದಲ್ಲೇ ಇಟ್ಕೊಂಡು ಅವ್ರನ್ನ ಚೇಂಜ್ ಆಗಿ ಚೇಂಜ್ ಆಗಿ ಅಂದರೆ ಅವ್ರು ಯಾವುದೇ ಕಾರಣಕ್ಕೂ ಚೇಂಜ್ ಆಗಲ್ಲ. ಸೊ ಗೈಸ್, ಏನೋ ನನಗೆ ಅನುಭವದ ಮೇಲೆ ನಾನು ನಿಮ್ಗೆ ಹೇಳಿದೆ, ತಪ್ಪಾಗಿದ್ದರೆ ಸಾರಿ. ಯಾಕೆ ನಾನು ಇಷ್ಟೆಲ್ಲ ಅನುಭವ, ನಾನು ಒಂದ್ಸಲ ತಪ್ಪು ಮಾಡ್ತೀನಿ, ತಪ್ಪುಗಳು ಮಾಡ್ತೀನಿ, ನಾನು ಒಂದ್ಸಲ ಏಮಾರ್ತೀನಿ. ಸೊ ನನಗೆ ಅರ್ಥ ಇರೋ ಸ್ವಲ್ಪ ಹೇಳ್ದೆ, ತಪ್ಪಾಗಿದ್ದರೆ ಕಮೆಂಟ್ ಮಾಡಿ, ನಾನು ತಿದ್ಕೋತೀನಿ. ಅರ್ಥ ಆಗಿರೋ ಕರೆಕ್ಟ್ ಅನ್ಸೋ ಅರ್ಥ ಮಾಡ್ಕೊಂಡು ನೀವು ಅರ್ಥ ಮಾಡ್ಕೊಳ್ಳಿ. ಓಕೆ, ಏನಿಲ್ಲ, ಇವತ್ತಿನ ವ್ಲಾಗು ನಾನು ಏನು ಮಾಡ್ತಿದ್ದೀನಿ, ಇವತ್ತು ನಮ್ಮಮ್ಮ ನಾನು ಹೊರಗಡೆ ಮಾರ್ಟಿಗೆ ಕರ್ಕೊಂಡು ಹೋಗಿದ್ದೆ. ಅವರು ಫಸ್ಟ್ ಟೈಮ್ ಬಂದಿತ್ತು ಅಂದರೆ ಎಲ್ಲ ಹೋಗ್ತಿದ್ರು, ಅವ್ರು ಮಾಮೂಲಿ ಹೊರಗಡೆ ಹೋಗ್ತಿದ್ರು, ಹೋಗಿದ್ದೀನಿ. Let's go, ಈ ಜರ್ನಿ ಇನ್ನೂ ನಿಮ್ಮ ಆಶೀರ್ವಾದ ಚೆನ್ನಾಗಿರಲಿ. ಓಕೆ, ಇವತ್ತಿನ ವ್ಲಾಗ್ ಇಲ್ಲಿ ಏನು ಮಾಡ್ತೀನಿ. Love you till then, take care, bye.